ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಒಂದು ಶಾಲಾ ಕಾಲೇಜು ಮಕ್ಕಳಿಗೆ ಒಂದು ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ತುಂಬ ಜನ ವಿದ್ಯಾರ್ಥಿ ಕೇಳ್ತಾ ಇದ್ದಾರೆ, ಸರ್ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವಾಗಿನಿಂದ ಶಾಲೆಗಳು ಸ್ಟಾರ್ಟ್ ಆಗತ್ತೆ, ಕಾಲೇಜುಗಳು ಸ್ಟಾರ್ಟ್ ಆಗತ್ತೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ರೆ ನಮಗೆ ತುಂಬ ಹೆಲ್ಪ್ ಆಗತ್ತೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ನಮ್ಮ ಒಂದು ಕರ್ನಾಟಕ ಶಿಕ್ಷಣ ಇಲಾಖೆ ಸಚಿವರಿಂದ ಕ್ಲಿಯರ್ ಕಟ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಎಷ್ಟು ಜನ ರಜೆ ಇರತ್ತೆ, ಅದ ನಂತರ ಯಾವಾಗಿನಿಂದ ಶಾಲೆಗಳು ಸ್ಟಾರ್ಟ್ ಆಗತ್ತೆ, ಹೈಸ್ಕೂಲ್ಗಳು ಸ್ಟಾರ್ಟ್ ಆಗತ್ತೆ, ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಯಾರಾದರೂ ಮಕ್ಕಳು ನೋಡ್ತಾ ಇತ್ತಂದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಶಾಲೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ ವೇಟ್ ಮಾಡ್ತಾ ಇತ್ತಂದ್ರೆ ಅಂತ ಒಂದು ವಿದ್ಯಾರ್ಥಿಗಳಿಗೆ ಪೋಷಕರಿಗೆ ಶೇರ್ ಮಾಡಿ, ನಿಮ್ಮಿಂದ ಮತ್ತಷ್ಟು ಹೆಲ್ಪ್ ಆಗತ್ತೆ. ಮತ್ತು ವಿಡಿಯೋ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತಾರ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ, ಹಣ ಏನು ಕಟ್ಟೋದಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಸರ್ಕಾರದ ಮಾನದಂಡಗಳ ಪ್ರಕಾರ ಈಗ ವೇಳಾಪಟ್ಟಿ ಕೂಡ ರಿಲೀಸ್ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ವೇಳಾಪಟ್ಟಿ ರಿಲೀಸ್ ಆಗಿದೆ. ಯಾವಾಗಿನಿಂದ ಶಾಲೆಗಳು ರಜೆ ಏನು ಅಂತ ಅಂತೇಳಿ 2025-26ನೇ ಶೈಕ್ಷಣಿಕ ವರ್ಷದ ಪ್ರಮುಖ ಅವಧಿ ನೋಡಿ. ಮೊದಲನೇ ಅವಧಿ ಮೇ 29, 2025ರಿಂದ ಸೆಪ್ಟೆಂಬರ್ 19, 2025ರೊಳಗೆ ಮೊದಲನೇ ಅವಧಿ ಇರತ್ತೆ. ಅಂದರೆ ಶಾಲೆಗಳು ಪ್ರಾರಂಭ ಆಗುವಂಥ ದಿನಾಂಕ ಆಗಿರತ್ತೆ ಅದು. ಮೇ 29ನೇ ತಾರೀಕಿನಿಂದ ಎಲ್ಲ ಒಂದು ಶಾಲೆಗಳು ಸ್ಟಾರ್ಟ್ ಆಗತ್ತೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ. ಇದು ನಿಮಗೆ ಕ್ಲಿಯರ್ ಕಟ್ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನು ದಸರಾ ರಜೆ ಅಂತೇಳಿ ನಿಮಗೆ ಶಾಲೆಗಳಿಗೆ ರಜೆ ಕೊಡ್ತಾರೆ. ಅಂದರೆ ಸೆಪ್ಟೆಂಬರ್ 20ರಿಂದ ಅಕ್ಟೋಬರ್ 7ರವರೆಗೆ ದಸರಾ ರಜೆ ಅಂತೇಳಿ ನಿಮಗೆ ಶಾಲೆಗಳಿಗೆ ರಜೆ ಸಿಗತ್ತೆ ಕರ್ನಾಟಕದಲ್ಲಿ. ಎರಡನೇ ಅವಧಿ ನೋಡಿ ಯಾವಾಗಿನಿಂದ ಮತ್ತೆ ಸ್ಟಾರ್ಟ್ ಆಗತ್ತೆ, ಅಕ್ಟೋಬರ್ 8, 2025ರಿಂದ ಏಪ್ರಿಲ್ 10, 2026ರ ತನಕ ಮತ್ತೆ ಶಾಲೆಗಳು ಸ್ಟಾರ್ಟ್ ಆಗತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನು ಬೇಸಿಗೆ ರಜೆ ಅಂತೇಳಿ ನಿಮಗೆ ಕೊಡ್ತಾರೆ ಏಪ್ರಿಲ್ 11, 2026ರಿಂದ ಮೇ 28, 2026ರ ತನಕ ಮತ್ತೆ ನಿಮಗೆ ಬೇಸಿಗೆ ರಜೆ ಅಂತೇಳಿ ಸಿಗತ್ತೆ. ಇಷ್ಟು ನಿಮಗೆ ಕ್ಲಿಯರ್ ಕಟ್ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಅದ ನಂತರ ಪ್ರಮುಖ ಸೂಚನೆ ಮತ್ತು ಸಿದ್ಧತೆ 2024 ಮತ್ತು 25ನೇ ಸಾಲಿನ ಅಂತಿಮ ಹಂತದ ಕಾರ್ಯಕ್ರಮ ನೋಡಿ. ಅಂದರೆ ಏನೇನು ಕಾರ್ಯಕ್ರಮ ಮಾಡಿದ್ದಾರೆ. ಏಪ್ರಿಲ್ 7ನೇ ತಾರೀಕು 2025ರ ಒಳಗೆ 1ರಿಂದ 9ನೇ ತರಗತಿ ಮೌಖಿಕ ಫಲಿತಾಂಶ STS ಪೋರ್ಟಲ್ನಲ್ಲಿ ನಮೂದಿಸಬೇಕು, ಇದು ಕಡ್ಡಾಯವಾಗಿರತ್ತೆ. ಅದ ನಂತರ ಡಾಕ್ಟರ್ BR Ambedkar Jayanti April 14 ಅನ್ನು ಎಲ್ಲ ಶಾಲೆ ಗೌರವದಿಂದ ಆಚರಿಸಬೇಕು. ಅಂದರೆ ಏಪ್ರಿಲ್ 14ನೇ ತಾರೀಕು ಈ ಒಂದು ಆಚರಣೆ ಮಾಡಿದ್ದೆಲ್ಲ, ಈಗ ಶಾಲೆಗಳು ಸ್ಟಾರ್ಟ್ ಆದಮೇಲೆ ಮತ್ತೆ ವಿಜೃಂಭಣೆಯಿಂದ ಆಚರಿಸಬೇಕಂತೇಳಿ ಒಂದು ಅನೌನ್ಸ್ ಕೊಟ್ಟಿದ್ದಾರೆ. ಉಚಿತ ಪಠ್ಯ ಪುಸ್ತಕ ಮತ್ತು ಸಮವಸ್ತ್ರ ವಿತರಣೆ, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ 2 ಉಚಿತ ಯೂನಿಫಾರ್ಮ್ ಮತ್ತು ಪುಸ್ತಕಗಳನ್ನು ಶೀಘ್ರವಾಗಿ ವಿತರಿಸಲಾಗುವುದು. ಅಂದರೆ ಶಾಲೆಗಳು ಸ್ಟಾರ್ಟ್ ಆದಮೇಲೆ ಕೆಲವು ದಿನ, ಸುಮಾರು 15 ದಿನನೋ ಅಥವಾ ಒಂದು ವಾರದೊಳಗಾಗಿ ಎಲ್ಲ ಒಂದು ವಿದ್ಯಾರ್ಥಿ ಬಂದ ತಕ್ಷಣ, ಅಂದರೆ ಅಟೆಂಡೆನ್ಸ್ ಎಷ್ಟಿದಾರ ಅಲ್ಲ ಒಂದು ಬಂದ ತಕ್ಷಣ ನಿಮಗೆ ಶಾಲಾ ಕಾಲೇಜಿಗೆ ಸಂಬಂಧಪಟ್ಟಂತೆ ಸೈಕಲ್ ಕೊಡ್ತಾರೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ. ಅದ ನಂತರ ಎಲ್ಲ ಶಾಲಾ ಕಾಲೇಜ್ ಪುಸ್ತಕಗಳು, ನಿಮ್ಮೊಂದು ಬಟ್ಟೆ ಕೂಡ ವಿತರಣೆ ಮಾಡ್ತಾರೆ. ಕೆಲವೊಂದು ಶಾಲೆಗಳಲ್ಲಿ ನೀವೇ ತಗೊಂಡು ಬರ್ಬೋದು. ಅದ ನಂತರ ಕೆಲವು ಕಡೆ 2025ರಲ್ಲೇ ಕೆಲವು ರಾಷ್ಟ್ರೀಯ ಒಂದು ರಜೆಗಳು ಬರ್ತವೆ, ಅದು ಯಾವಾಗ ಏನು ಅಂತಂತ ಬತ್ತದ್ರ ತಿಳಿಸ್ಕೊಡ್ತಾನೆ.
ಯಾವಾಗಿನಿಂದ ಸ್ಟಾರ್ಟ್ ಆಗುತ್ತೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದೇ ತಿಂಗಳು 29ನೇ ತಾರೀಕಿನಿಂದ ಎಲ್ಲ ಒಂದು ಶಾಲೆಗಳು ಸ್ಟಾರ್ಟ್ ಆಗತ್ತೆ. ಕರ್ನಾಟಕ ರಾಜ್ಯದಂತ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಎಲ್ಲ ಒಂದು ಶಾಲೆಗಳು 29ನೇ ತಾರೀಕಿನಿಂದ ಸ್ಟಾರ್ಟ್ ಆಗತ್ತೆ. ಎಲ್ಲ ಒಂದು ವಿದ್ಯಾರ್ಥಿಗಳು ಶಾಲೆಗೆ ಬರೋದು 1ನೇ ತಾರೀಕಿನಿಂದ. ನನಗನ್ಸೋ ಮಟ್ಟಿಗೆ ಅವಾಗಲೇ ಬರ್ತಾರ. ನೀವು ಯಾವಾಗ ಹೋಗ್ತೀರಾ ಅಂತ ಒಂದ್ಸರಿ comment ನ ತಿಳಿಸಿ. ನಾನು ಕೂಡ ಮೊದಲಿಗೆ ಸಣ್ಣವನಿದ್ದಾಗ 1ನೇ ತಾರೀಕಿನಿಂದನೇ ಈ ಒಂದು ಶಾಲೆಗೆ ಹೋಗ್ತಾ ಇದ್ದೆ. ಆದಷ್ಟು ನಿಮ್ಮ ಮನಸ್ಸಿಗೆ comment ನ ತಿಳಿಸಿ. ಅದೇ ರೀತಿಯಾಗಿ ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ನಮ್ಮ ಒಂದು Instagram ಓಪನ್ ಇರತ್ತೆ, ಅಲ್ಲಿ ಬಂದು ನಮಗೆ ಮೆಸೇಜ್ ಮಾಡ್ಬೋದು. ಏನೇ ಡೌಟ್ ಇತ್ತಂದ್ರೆ ಇಲ್ಲಿ ಏನಾದರೂ comment ಬಾಕ್ಸ್ ಓಪನ್ ಇರಲಿಲ್ಲ ಅಂದರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಅಲ್ಲಿ ನಿಮಗೆ ರಿಪ್ಲೈ ಕೊಟ್ಟೆ ಕೊಡ್ತೇವೆ. ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಕರ್ನಾಟಕ ರಾಜ್ಯದಲ್ಲಿ 29ನೇ ತಾರೀಕಿನಿಂದ ಎಲ್ಲ ಒಂದು ಶಾಲೆಗಳು ಸ್ಟಾರ್ಟ್ ಆಗತ್ತೆ.